ಚುನಾವಣೆಯನ್ನು ಬಾರಿ ಕಳೆದ ಎರಡು ವರ್ಷಗಳಿಂದ ಪೂರ್ವ ತಯಾರಿ ನಡೆಸ್ಕೊಳ್ಳೋ ಮೂಲಕ ಎಲ್ಲರೂ ಕೂಡ ಪ್ರತಿಯೊಬ್ಬರು ತಮ್ಮ ತನು ಮನ ಧನವನ್ನು ಅರ್ಪಿಸಿ ಏನು ಕಳೆದ ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಇಲ್ಲಿ ಒಬ್ಬ ಶಾಸಕರನ್ನು ಕಳೆದುಕೊಂಡಿತ್ತು. ಆ ಶಾಸಕರನ್ನು ಮಾಡ್ಬೇಕಂತ ಹೇಳೋ ಒಂದು ಮನಸ್ಸಿನಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ, ನೂರಕ್ಕೆ ನೂರು ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಚಿಕ್ಕ ಚಿಕ್ಕ ಭಿನ್ನಾಭಿಪ್ರಾಯಗಳು ಪಕ್ಷದಿರುವ ಸಹಜ ಅಧಿಕಾರದ ವಿಚಾರದಲ್ಲಿ. ಆದರೂ ಕೂಡ ಚುನಾವಣೆ ಸಂದರ್ಭ ಬಂದಾಗ ಎಲ್ಲರೂ ಕೂಡ ಒಗ್ಗೂಡಿ ಮಾಡಿದ ಸರ್ವ ಪ್ರಯತ್ನ ಇವತ್ತು ನಾವು ಕೊಡಗು ಜಿಲ್ಲೆಯಲ್ಲಿ ಎರಡು ಕ್ಷೇತ್ರಗಳನ್ನು ಗೆಲ್ಲುಕೊಳ್ಳಲು ಸಾಧ್ಯವಾಯಿತು. ಅದೇ ರೀತಿ ವಿರಾಜಪೇಟೆ ಕ್ಷೇತ್ರದಲ್ಲೂ ಕೂಡ ನಾವು ನಮ್ಮ ಒಬ್ಬ ಅಭ್ಯರ್ಥಿಯನ್ನು ಶಾಸಕರನ್ನಾಗಿ ಮಾಡಲು ಕೂಡ ನಮಗೆಲ್ಲರಿಗೆ ಸಾಧ್ಯವಾಯಿತು. ಆದ್ದರಿಂದ ಬಂಧುಗಳೇ, ಅದಾದ ನಂತರ ಕೆಲವಾರು ಕಾರ್ಯಕ್ರಮಗಳು ಈಗ ಬೇಕಾದಷ್ಟು ಕಡೆ ಬೇಕಾದಷ್ಟು ನಮ್ಮ ಶಾಸಕರಿಗೆ ಸನ್ಮಾನ ಕಾರ್ಯಕ್ರಮ ಆಗುವ ಮೂಲಕ ಕೂಡ ಪಕ್ಷದ ಪ್ರತಿಯೊಂದು ವಲಯಗಳು ಮತ್ತು ವಿವಿಧ ವಿವಿಧ ಸಂಘ ಸಂಸ್ಥೆಗಳನ್ನು ಕೂಡ ಭಾರಿ ಅತ್ಯುತ್ತಮವಾಗಿ ಭಾರಿ ಸಂತೋಷವಾಗಿ ನಮ್ಮ ಶಾಸಕರನ್ನು ಕೂಡ ಸ್ವಾಗತಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಉತ್ತಮವಾದ ಬೆಂಬಲವನ್ನು ಸೂಚಿಸುವಂಥ ಕೆಲಸಗಳು ಕೂಡ ಪ್ರತಿಯೊಂದು ಸ್ಥಳಗಳಲ್ಲಿ ವಿರಾಜಪೇಟೆ ಕ್ಷೇತ್ರದಲ್ಲಿ ಕೂಡ ನಡೆದಿದೆ. ಆದರೆ ಮುಂದಿನ ದಾರಿ, ಮುಂದಿನ ದಿನಗಳಲ್ಲಿ ನಾವು ಹೇಗೆ ಪಕ್ಷವನ್ನು ಸಂಘಟಿಸ್ಬೇಕಂತ ಹೇಳೋದು ಈಗ ಅತಿ ಮುಖ್ಯವಾದ ವಿಚಾರ. ಈ ಸಂದರ್ಭ ಯಾಕೆಂದರೆ ಕೆಲವಾರು ಕಾರ್ಯಕರ್ತರು ಅಷ್ಟೇ ಕಳೆದ ಇಪ್ಪತ್ತು ವರ್ಷಗಳ ಅಧಿಕಾರದ ಇಲ್ಲದಿರುವಾಗ ಬೇಕಾದ ಆಕಾಂಕ್ಷೆಗಳನ್ನು ಕೂಡ ತಮ್ಮ ಅಧಿಕಾರ ಆಗಿರಲಿ, ತಮ್ಮ ಅಭಿವೃದ್ಧಿ ಕೆಲಸ ವಿಚಾರಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ಭಾರಿ ಉತ್ಸುಕರಾಗಿ ನಮ್ಮ ಒಂದು ಕೆಲಸ ಮಾಡ್ಕೊಳ್ಬೇಕಂತ ಭಾರಿ ಹುಮ್ಮಸ್ಸಿನಲ್ಲಿ ಕೂಡ ಈಗಾಗಲೇ ಕಾರ್ಯಕರ್ತರು ಓಡಾಡ್ತಿದ್ದಾರೆ. ಅದ್ರ ಬಗ್ಗೆ ಕೂಡ ತುಂಬಾ ಚರ್ಚೆ ಆಗ್ತಿದೆ. ಮಾನ್ಯ ಬಂಧುಗಳೇ, ಇದೆಲ್ಲದರ ಪ್ರಯುಕ್ತ ಇವತ್ತು ನಾನು ಹೇಳಿ ಕಳೆದ ಆರು ತಿಂಗಳ ಹಿಂದೆ ಸರ್ಕಾರ ರಚಿಸಿದೆ. ಈ ಸರ್ಕಾರ ರಚಿಸುವಾಗ ಈ ಸರ್ಕಾರ ಬರಬೇಕಾದ್ರೆ ಇವತ್ತು ನಾವು ಕೊಟ್ಟಂತ ಐದು ಗ್ಯಾರಂಟಿಗಳೇ ಮುಖ್ಯ ಕಾರಣ ಅಂತ ಹೇಳೋದು ಕೂಡ ಇವತ್ತು ತಮಗೆಲ್ಲ ತಿಳಿದಿರೋ ವಿಚಾರ. ಯಾಕೆಂದ್ರೆ ವಿರೋಧ ಪಕ್ಷವು ಕೂಡ ಇವತ್ತೇನು ವಿರೋಧ ಪಕ್ಷ ಸ್ಥಾನದಲ್ಲಿ ನಿಂತಿದೆ, ಅವತ್ತಿನ ಆಡಳಿತ ಪಕ್ಷ ಅದು ಕೂಡ ನಡಗಿತ್ತು. ಕಾಂಗ್ರೆಸ್ ಪಕ್ಷ ಈ ತರದ ಒಂದು ಚುನಾವಣೆಯ ಒಂದು ಇದನ್ನು ಕೊಡ್ತದೆ ಅಂತ ಹೇಳುವಂತ ಇದನ್ನು ಕೂಡ ಅವರು ಕನಸು ಮನಸ್ಸಲ್ಲಿ ಕೂಡ ಯೋಚನೆ ಮಾಡಿತ್ತಿಲ್ಲ. ಆದ್ರೆ ಅದ್ರ ಪ್ರಯುಕ್ತ ಇವತ್ತು ನಮ್ಮ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದಿದೆ. ಈ ಅಧಿಕಾರಕ್ಕೆ ಬಂದಲ್ಲಿ ಅದಕ್ಕಾಗಿ ಕೆಲವಾರು ಸುಮಾರು ಅರವತ್ತರಿಂದ ಅರವತ್ತೈದು ಸಾವಿರ ಕೋಟಿಯಷ್ಟು ಹಣ ಇವತ್ತು ಇದಕ್ಕೆ ಮೀಸಲಿಡಬೇಕಾದಂಥ ವ್ಯವಸ್ಥೆ ಕೂಡ ಬಂದಿದೆ. ಅದರಿಂದ ಇವತ್ತು ಏನು ಖಜಾನೆ, ಯಾಕೆಂದ್ರೆ ಒಂದು ಸರ್ಕಾರ ಆಡಳಿತ ನಡೆಸಿ ಹೋಗುವಾಗ ಖಜಾನೆ ಸಾಮಾನ್ಯವಾಗಿ ಬರಿದಾಗಿರ್ತದೆ. ಯಾಕೆಂದ್ರೆ ಬೇಕಾದಷ್ಟು ಆಶ್ವಾಸನೆಗಳು, ಬೇಕಾದಷ್ಟು ಯೋಜನೆಗಳನ್ನ ರೂಪಿಸಿ ಹಣವನ್ನೆಲ್ಲ ಅಲ್ಲಿ ಕಳಿಸಿರ್ತದೆ. ಈ ಸ್ಪಿಲ್ ವರ್ಕ್ ಏನು ಹಳೇದನ್ನೇ ತುಂಬಿಸೋದೇ ಹೊಸ ಸರ್ಕಾರಕ್ಕೆ ಒಂದು ದೊಡ್ಡ ಸವಾಲಾಗೂ ಕೂಡ ಇರ್ತದೆ. ಆದ್ರೂ ಕೂಡ ಅಂತ ಒಂದು ಸಂದರ್ಭ ಇದ್ರೂ ಕೂಡ ಏನು ಕೊಟ್ಟ ಮಾತಿಗೆ ನಾವು ತಪ್ಪಬಾರ್ದು ಅಂತ ಹೇಳೋ ರೀತಿಯಲ್ಲಿ ಸರ್ಕಾರ ಬಂದ ಕೇವಲ ಒಂದು ಹದಿನೈದು ಇಪ್ಪತ್ತು ದಿವಸಗಳಲ್ಲೇ ಸುಮಾರು ಮೂರು ನಾಲ್ಕು ಯೋಜನೆಗಳನ್ನು ಅತ್ಯಂತ ಇದರಲ್ಲಿ ಅದನ್ನು ಕಾರ್ಯಗತಗೊಳಿಸಿ ಇವತ್ತು ರಾಜ್ಯದಲ್ಲಿ ಪ್ರತಿಯೊಬ್ಬ ಜನತೆಗೆ ಇವತ್ತೇನು ನಮ್ಮ ಇವತ್ತು ಗೃಹ ಜ್ಯೋತಿ ಆಗಲಿ, ಗೃಹ ಲಕ್ಷ್ಮಿ ಆಗಲಿ, ಅಥವಾ ಶಕ್ತಿ ಯೋಜನೆ ಆಗಲಿ, ಇವತ್ತು ಯುವ ಶಕ್ತಿಯನ್ನು ಕೂಡ ಮೊನ್ನೆ ಜನವರಿ ಒಂದನೇ ತಾರೀಕಿಗೆ ನಿನ್ನೆ ಇದನ್ನು ಕೂಡ ಉದ್ಘಾಟಿಸಿದ್ದಾರೆ. ಇದೆಲ್ಲವೂ ಕೂಡ ಆಗ್ಬೇಕಾದ್ರೆ ಹಣಕಾಸಿನ ವ್ಯವಸ್ಥೆ ಒಂದು ಯಾವುದೇ ಒಂದು ಸಮಸ್ಯೆ ನಡೆಸುವ ಹಣಕಾಸು ಅಂತ ಹೇಳೋದು ಎಲ್ಲಿಂದ ನಾವು ಪ್ರಿಂಟ್ ಮಾಡಿ ತರಲಿಕ್ಕೆ ಆಗೋದಿಲ್ಲ. ನಮ್ಮ ರಾಜ್ಯದ ಒಂದು ಬೊಕ್ಕಸದಲ್ಲಿ ಏನು ನಮಗೆ ತೆರಿಗೆಯಾಗಿ ಬರ್ತದೆ ಅದ್ರ ಮೂಲಕ ಅದಕ್ಕೆ ಸರಿಯಾಗಿ ನಾವು ಯೋಜನೆ ರೂಪಿಸಬೇಕಾಗಿದ್ದು ಕೂಡ ಕರ್ತವ್ಯ ಆಗಿರೋದ್ರಿಂದ ಇವತ್ತು ಸರ್ಕಾರ ಅದೇನೇ ಒಂದು ತೊಂದರೆಗಳಿದ್ರು ಕೂಡ ಅದಕ್ಕಿರುವ ಹಣವನ್ನು ಮೀಸಲಿಟ್ಟು ಇವತ್ತು ಭಾರಿ ಒಂದು ಉತ್ತಮ ರೀತಿಯಲ್ಲಿ ಜನರಿಗೆ ಆ ಕೊಡುಗೆಗಳನ್ನು ಕೊಟ್ಟು ಇವತ್ತು ಸರ್ಕಾರದಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲದೆ ಎಲ್ಲವೂ ಕೂಡ ಆದ್ಯತೆ ಮೇಲೆ ಏನು ಬೇಕು ಎಲ್ಲೂ ಕೂಡ ಯಾವುದಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಮ್ಮ ಮಾನ್ಯ ರಾಜ್ಯ ಸರ್ಕಾರದ ನಮ್ಮ ಇವತ್ತು ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದ ಸಚಿವ ಸಂಪುಟ ಇವತ್ತು ಭಾರಿ ಉತ್ತಮವಾಗಿ ಕೆಲಸ ಮಾಡ್ತಿರೋದನ್ನು ನಾವೆಲ್ಲ ಕಾಣ್ ಕಾಣ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತು ನಾವು ಕೊಡಗಿನಲ್ಲೂ ಕೂಡ ಅಷ್ಟೇ ಈಗಾಗಲೇ ಕೆಲವಾರು ಜನರ ಆಕಾಂಕ್ಷೆಗಳಿದೆ. ನಮ್ಮ ರಸ್ತೆಗಳ ವಿಚಾರ ಇರಲಿ ಅಥವಾ ಇವತ್ತು ಸರ್ಕಾರದ ಆಡಳಿತದ ಒಂದು ವಿಚಾರದಲ್ಲಿ ತಾವು ಕೂಡ ಭಾಗಿಯಾಗಬೇಕಂತ ಹೇಳೋ ಮನಸ್ಸು ಕೂಡ ಭಾರಿ ಜೋರಾಗಿದೆ. ಅದನ್ನೇ ನಾನು ಮೊದಲಾಗಿ ಹೇಳ್ಬೇಕಾದ್ರೆ ಇವತ್ತು ಅಧಿಕಾರದ ವಿಚಾರ ಬಂದಾಗ ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರನ್ನು ನೇಮಿಸುವ ವಿಚಾರದಲ್ಲಿ ಕೂಡ ಚರ್ಚೆಯಾಗಿ ಶಾ ಕೆಲವು ಶಾಸಕರು ಕೂಡ ತಾವು ಮೂರು ಬಾರಿ ನಾಲ್ಕು ಬಾರಿ ಗೆದ್ದ ಶಾಸಕರು ಕೂಡ ಇವತ್ತು ಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಆದ್ರಿಂದ ಅವರಿಗೆ ಕೂಡ ಯಾವುದಾದ್ರೂ ಒಂದು ಅಧಿಕಾರದ ಒಂದು ಇದನ್ನು ಕೊಡಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಶಾಸಕರಿಗೆ ಮೊದಲ ಆದ್ಯತೆ ಅಂತ ಕೂಡ ಇತ್ತು. ಅದ್ರ ಪ್ರಕಾರ ಕೆಲವಾರು ಹೆಸರುಗಳು ಪಟ್ಟಿ ಹೋದ್ರು ಕೂಡ ಇಲ್ಲ ನಮ್ಮ ವರಿಷ್ಠರು ಇಲ್ಲ ಕಾರ್ಯಕರ್ತರಿಗೆ ಕೂಡ ಕೊಡ್ಬೇಕಂತ ಹೇಳೋ ನಿಟ್ಟಿನಲ್ಲಿ ಈಗ ಪುನಃ ಅದನ್ನು ಪರಿಷ್ಕರಣೆ ಮಾಡಲು ಕೂಡ ಹೇಳಿರೋದ್ರಿಂದ ಇವತ್ತು ಪ್ರತಿಯೊಬ್ಬರನ್ನು ಜವಾಬ್ದಾರಿಯುತವಾಗಿ ಎಲ್ಲರಿಗೆ ಹಂಚಬೇಕಾಗಿದ್ದು ಸರ್ಕಾರದ ಮುಖ್ಯದಲ್ಲಿ ಇರುವುದರ ಭಾರಿ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ಕೊಡಗಿನಲ್ಲೂ ಕೂಡ ಅಷ್ಟೇ ಕಳೆದ ಇಪ್ಪತ್ತು ವರ್ಷಗಳಿಂದ ಬೇಕಾದಷ್ಟು ಹಿರಿಯರು ಕೂಡ ಪಕ್ಷದಲ್ಲಿ ಕೆಲಸ ಮಾಡಿ ಕಡೆಗೆ ಏನು ಮನಸ್ಸು ಇಲ್ಲ ನಮಗೆ ಪಕ್ಷದ ಕೆಲಸ ಮಾಡಿ ನಮಗೆ ಪಕ್ಷ ಬರೋದಿಲ್ಲ ಅಂತ ಹೇಳೋ ರೀತಿಯಲ್ಲಿ ಪಾಪ ತುಂಬ ಜನ ಕಷ್ಟಪಟ್ಟವರು ಕೂಡ ಒಂಥರ ಇದರಲ್ಲಿದ್ದರು. ಆದರೆ ಏನೋ ನಮ್ಮ ಅದೃಷ್ಟಕ್ಕೆ ಎಲ್ಲರ ಒಂದು ಸಹಕಾರದಿಂದ ಇವತ್ತು ಪಕ್ಷ ಬಂದಿದೆ. ಆದ್ದರಿಂದ ಇಂಥ ಒಂದು ಸಂದರ್ಭದಲ್ಲಿ ನಾವು ಕೂಡ ಕಳೆದ ಎರಡು ತಿಂಗಳಿಂದ ನಮ್ಮ ಹಿರಿಯರಾದ ವೀಣಾಚನ್ ಅವರು ಇದ್ದರು, ಟಿ ಪಿ ರಮೇಶ್ ಅವರು, ನಮ್ಮ ಶಾಸಕರು, ನಮ್ಮೆಲ್ಲ ನಾಯ ಜಿಲ್ಲೆಯ ನಾಯಕರುಗಳು ಒಳಗೊಂಡು ನಾವೆಲ್ಲ ಕೆಲವೊಂದು ಪಟ್ಟಿಗಳನ್ನು ಕೂಡ ಈಗಾಗಲೇ ತಯಾರಿಸಿದ್ದೀವಿ. ಎಷ್ಟು ಪಟ್ಟಿಗಳು ತಯಾರಿಸಿದ್ರು ಕೂಡ ಪುನಃ ಎಲ್ಲ ಅವ್ರನ್ನ ಬಿಟ್ಟು ಹೋಯ್ತು, ಇವ್ರನ್ನ ಬಿಟ್ಟು ಹೋಯ್ತು, ಅವರಿಗೆ ಅವಕಾಶ ಕೊಟ್ಟಾಗಿಲ್ಲ, ಸೊ ಇವರಿಗೆ ಬೇಸರ ಅಂತ ಹೇಳುವಂಥ ಪರಿಸ್ಥಿತಿ ಕೂಡ ಇವತ್ತು ನಮ್ಮಲ್ಲಿ ಕಂಡು ಬರ್ತದೆ. ಆದ್ರಿಂದ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದ್ರೆ ಎಲ್ಲ ಅಧಿಕಾರವನ್ನು ಇಪ್ಪತ್ತು ತಿಂಗಳ ಒಂದು ಅವಧಿಗೆ ಮಾತ್ರ ನಾವು ಈ ಮೊದಲ ಬಾರಿಯಲ್ಲಿ ಕೊಡ್ಲಿಕ್ಕೆ ಇಚ್ಛೆಪಟ್ಟಿದ್ದೇವೆ. ಆ ಮೊದಲ ಬಾರಿಗೆ ಕೊಡುವಾಗ ಕೆಲವು ಸ್ವಲ್ಪ ಹಿರಿಯರು ಮತ್ತು ಪಕ್ಷದ ಮುಂದಿನ ಚುನಾವಣೆಗೆ ಒಂದು ಅವಶ್ಯಕತೆಯಾಗಿ ಪಕ್ಷನ ಸಂಘಟಿತ ರೀತಿಯಲ್ಲಿ ಜಾತಿ ಧರ್ಮ ಇದಕ್ಕೆಲ್ಲದಕ್ಕೂ ಒಂದು ಸಾಮಾಜಿಕ ನ್ಯಾಯ ಕೊಡುವ ಮೂಲಕ ಇವತ್ತು ಆ ಅಧಿಕಾರವನ್ನು ಕೊಡ್ಬೇಕಂತ ಹೇಳುವ ಒಂದು ಇದರಲ್ಲಿ ಇದನ್ನು ಒಂದು ಪರಿಷ್ಕರಣೆ ಮಾಡುತ್ತಾ ಇನ್ನು ಕೆಲವೇ ದಿವಸಗಳಲ್ಲಿ ನಮ್ಮೆಲ್ಲ ನಾಯಕರ ಒಂದು ಒಮ್ಮತದಲ್ಲಿ, ಯಾಕೆಂದ್ರೆ ಎಲ್ಲೂ ಒಬ್ಬರ ಒಂದು ಇನ್ಫ್ಲುಯೆನ್ಸಿಗೆ ಒಬ್ಬರ ಒಂದು ಇದಕ್ಕೆ ನಾವು ಒಳಗಾಗಬಾರ್ದು. ಪ್ರತಿಯೊಬ್ಬ ನಾಯಕರ ಒಂದು ಒಪ್ಪಿಗೆಗೆ ಒಪ್ಪಿಗೆ ಪಡ್ಕೊಂಡು, ಜಿಲ್ಲಾ ಉಸ್ತುವಾರಿ ಸಚಿವರ ಒಪ್ಪಿಗೆ ಪಡ್ಕೊಂಡು ಎಲ್ಲೂ ಗೊಂದಲ ಆಗದ ರೀತಿಯಲ್ಲಿ ಇದನ್ನು ಮಾಡ್ಬೇಕಂತ ಹೇಳೋದು ಜಿಲ್ಲಾ ಮಟ್ಟದ ಎಲ್ಲ ನಾಯಕರುಗಳು, ವರಿಷ್ಠರುಗಳು, ಪ್ರತಿಯೊಬ್ಬ ಬ್ಲಾಕ್ ಅಧ್ಯಕ್ಷರು ಕೂಡ ನಾವು ಜವಾಬ್ದಾರಿಯುತವಾಗಿ ಈ ಒಂದು ಪಟ್ಟಿಯನ್ನು ಮಾಡ್ತಿದ್ದೇವೆ. ಆದ್ದರಿಂದ ನಾನು ತಾವು ನಮ್ಮ ಬಂಧುಗಳನ್ನ ವಿನಂತಿಸಿಕೊಳ್ಳೋದು, ಏನೇ ಇದ್ರೂ ಕೂಡ ಇನ್ನೊಂದು ಅವಧಿಯಲ್ಲೂ ಕೂಡ ಇವತ್ತು ಇಪ್ಪತ್ತು ಇಪ್ಪತ್ತು ತಿಂಗಳಂತ ಹೇಳಿದ್ರೆ ನಮಗೆ ಸುಮಾರು ಅರವತ್ತು ತಿಂಗಳಿದೆ, ಅದರಲ್ಲಿ ಆರು ತಿಂಗಳು ಕಳೆದೋಯ್ತು. ಎರಡು ಟರ್ಮಿಗೆ ಇದನ್ನು ಸರಿದೂಗಿಸಿ ಎಲ್ಲರಿಗೂ ಅವಕಾಶ ಕೊಡುವಂಥ ಒಂದು ಸುಮಾರು ಬೇಕಾದಷ್ಟು ನಿಗ ನಮ್ಮ ಇದರಲ್ಲಿ ಜಿಲ್ಲಾ ಮಟ್ಟದಲ್ಲೇ ಸುಮಾರು ಬೇಕಾದಷ್ಟು ಸುಮಾರು ನಮ್ಮ ನಾಮಿನೇಷನ್ ಸದಸ್ಯರಲ್ಲಿ ಅಧ್ಯಕ್ಷರಲ್ಲಿ ಬೇಕಾದಷ್ಟು ಇದೆ. ನಾವು ಲೆಕ್ಕ ಹಾಕಿದ ಲೆಕ್ಕದಲ್ಲಿ ಎಲ್ಲರಿಗೂ ಕೂಡ ಸಮವಾಗಿ ಎಲ್ಲರಿಗೂ ಕೂಡ ಹಂಚಲ್ಪಡ್ತದೆ. ಎರಡು ವರ್ಷ ಎರಡು ಟರ್ಮಿಗೆ ಎಲ್ಲರಿಗೂ ಕೂಡ ಅವಕಾಶ ಸಿಗುವಂತ ಒಂದು ವ್ಯವಸ್ಥೆ ಕೂಡ ಬರ್ತದೆ. ಜೊತೆಗೆ ಅವಕಾಶ ಸಿಗದಿದ್ದಲ್ಲಿ ಪಕ್ಷದ ಮಟ್ಟದಲ್ಲಿ ಯಾರು ಉತ್ತಮ ಸ್ಥಾನಗಳಿರ್ತೀವಿ ಅವರು ಕೂಡ ನಾವೆಲ್ಲ ಈಗ ನಾನು ಕೂಡ ಒಬ್ಬ ಆಕಾಂಕ್ಷಿ ಆಗಿದೆ, ನಾವು ಕೂಡ ಅದನ್ನ ಬಿಟ್ಕೊಡ್ಬೇಕಂತ ಹೇಳುವ ತೀರ್ಮಾನ ಕೂಡ ನಾವು ಬಂದಿದ್ದೀವಿ. ಯಾಕೆಂದ್ರೆ ಒಂದು ಅಧಿಕಾರ ಇದ್ಮೇಲೆ ಒಂದು ಪಕ್ಷದ ಅಧಿಕಾರ, ಒಬ್ಬ ಬ್ಲಾಕ್ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ, ವಲಯ ಅಧ್ಯಕ್ಷ ಅಂತ ಆ ಮಟ್ಟಿಗೆ ಅವರಿಗೆ ಅಧಿಕಾರ ಅವರಿಗೆ ಆದಂತ ಅಧಿಕಾರ ಇದೆ, ಕಾರ್ಯದ ಜೊತೆ ಹೋಗುವಂತ ಅಧಿಕಾರ ಇದೆ, ಅಧಿಕಾರಿಗಳ ಜೊತೆ ಒಂದು ಹಿಡಿತದ ಅಧಿಕಾರ ಇದೆ. ಆದ್ರಿಂದ ನಾವೆಲ್ಲ ಅದನ್ನ ಸ್ವಲ್ಪ ಇದು ಮಾಡುವ ಬಿಟ್ಟುಕೊಡುವ ಅಂತ ಹೇಳೋ ರೀತಿಯನ್ನು ಕೂಡ ನಾವು ಈಗಾಗಲೇ ಎಲ್ಲರೂ ಕೂಡ ಮನವರಿಕೆ ಮಾಡಿಕೊಂಡು ಯಾರಿಗೆ ಯಾವುದೇ ಅಧಿಕಾರ ಇಲ್ಲ, ಪಕ್ಷದ ಅಧಿಕಾರ ಇಲ್ಲ, ಅವರಿಗೆ ಕೊಡುವಂತ ಹೇಳೋದನ್ನು ಕೂಡ ಇವತ್ತು ನಾವು ಮನಗಂಡಿದ್ದೀವಿ. ಆದ್ರಿಂದ ತಾವ್ಯಾರು ಕೂಡ ಎಲ್ಲೂ ಕೂಡ ಎಲ್ಲಾದ್ರೂ ಮೊದಲ ಹಂತದಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇಸರ ಮಾಡೋದು ಬೇಡ. ಅದನ್ನು ಒಂದು ಇದರಲ್ಲಿ ನಾವು ಮಾಡ್ತೀವಿ ಅಂತ ಹೇಳೋ ಭರವಸೆಯನ್ನು ನಾನು ಕೊಡಗು ಜಿಲ್ಲಾ ಕಾಂಗ್ರೆಸ್ಸಿನಿಂದ ತಮಗೆ ಕೊಡ್ಲಿಕ್ಕೆ ಇಚ್ಛೆ ಪಡುತ್ತೇನೆ. ಅದೇ ರೀತಿ ಬಂಧುಗಳೇ, ಇವತ್ತು ಅಭಿವೃದ್ಧಿ ವಿಚಾರ ಈಗಾಗಲೇ ಎಲ್ಲರೂ ಕೂಡ ಅದೇ ವಿಚಾರವನ್ನು ಮಾತಾಡ್ತಿದ್ದಾರೆ. ಆದರೆ ಸರ್ಕಾರದಿಂದ ಬರುವಂತ ಕೆಲವು ಅಭಿವೃದ್ಧಿ ಕಾರ್ಯಗಳನ್ನ ಈಗಾಗಲೇ ಹಂಚಲ್ಪಟ್ಟಿದೆ, ಅದಕ್ಕಿರುವಂತಹ ಆಕ್ಷನ್ ಪ್ಲಾನ್ ಕೂಡ ಮಾಡಲಾಗಿದೆ. ಅದೇ ರೀತಿ ಇವತ್ತು ನಾನು ಇನ್ನು ಕೇವಲ ಒಂದು ತಿಂಗಳಲ್ಲಿ ಇವತ್ತು ತಾವ್ಯಾರು ಬೇಸರ ಪಟ್ಟುಕೊಳ್ಳೋಗಿಲ್ಲ. ಇವತ್ತೆಲ್ಲ ಹೇಳ್ತಿದ್ರೆ ಇಲ್ಲ ಸರ್ಕಾರ ಇಲ್ಲ, ಅಲ್ಲ ಸರ್ಕಾರದಲ್ಲಿ ಹಣ ಇಲ್ಲ, ಯಾವುದು ಆಗೋದಿಲ್ಲ ಕಾಣ್ತದೆ. ನಾನು ಮೊನ್ನೆ ಒಂದು ಮದುವೆಯಲ್ಲಿ ಕೂಡ ನೋಡಿದೆ, ಎಲ್ಲ ಬಾಯಲ್ಲಿ ಇದು ಆಗೋದಿಲ್ಲ ಹಾಗೆ ಹೀಗೆ ಅಂತ ಹೇಳೋರಿತ್ತು. ಯಾರು ಕೂಡ ಏನು ಯೋಚನೆ ಮಾಡ್ಬೇಕಂತೆಲ್ಲ ಈಗಾಗಲೇ ಅದಕ್ಕಿರುವಂಥ ಕ್ರಿಯೆ ಯೋಜನೆ ಪ್ರಾರಂಭವಾಗಿದೆ. ಈಗಾಗಲೇ ನಮ್ಮ ವಿರಾಜಪೇಟೆ ಕ್ಷೇತ್ರದ ಮಾನ್ಯ ಶಾಸಕರಾದ ಎಸ್ ಪೊನ್ನಣ್ಣವರು ನೀರಾವರಿ ನಿಗಮದಿಂದ ಸುಮಾರು ಇಪ್ಪತ್ತೈದು ಕೋಟಿ ಹಣವನ್ನು ಬಿಡುಗಡೆ ಮಾಡಲು ಮಾನ್ಯ ಡಿ ಕೆ ಶಿವಕುಮಾರ್ ಮೂಲಕ ಒತ್ತಾಯ ಮಾಡಿ ಈಗಾಗಲೇ ಅದು ಕೂಡ ಮಂಜೂರಾಗುವ ಹಂತದಲ್ಲಿದೆ. ಅದಕ್ಕೆ ಇರುವಂತಹ ಒಂದು ಇದು ಕೂಡ ಆಕ್ಷನ್ ಪ್ಲಾನ್ ಕೂಡ ಆಗಿದೆ. ಇನ್ನು ಕೆಲವೇ ಒಂದು ತಿಂಗಳಲ್ಲಿ ಏನು ಈ ಚುನಾವಣೆಯ ಒಂದು ಸಂದರ್ಭಕ್ಕಿಂತ ಮೊದಲೇ ಇದರ ಒಂದು ಗುದ್ದಲಿ ಪೂಜೆ ಕೂಡ ಪ್ರಾರಂಭಿಸಲಾಗುವುದು. ಆದ್ರಿಂದ ಪ್ರತಿಯೊಂದು ವಲಯ ಮಟ್ಟದಲ್ಲೂ ಕೂಡ ಇದನ್ನು ಗುರುತಿಸಿ ಪ್ರತಿಯೊಂದು ವಲಯಕ್ಕೆ ಇಪ್ಪತ್ತೈದು ಕೋಟಿಯಲ್ಲಿ ವಿರಾಜಪೇಟೆ ಕ್ಷೇತ್ರದ ವಲಯಗಳಿಗೆ ನೀವು ಅದನ್ನು ಹಂಚಿಕೊಂಡ್ರೆ ಸುಮಾರು ಅರವತ್ತು ವಲಯಗಳಿಗೆ, ಐವತ್ತೇಳು ವಲಯಗಳಿಗೆ ಹಂಚಿದ್ರೆ ಸುಮಾರು ಐವತ್ತು ಲಕ್ಷದ ಒಂದು ಕೆಲಸ ಕೂಡ ಪ್ರತಿ ಜಾಗಕ್ಕೆ ಬರ್ತದೆ. ಕೆಲವರುಗಳಿಗೆ ಯಾಕೆಂದ್ರೆ ಈ ನೀರಾವರಿ ನಿಗಮದಲ್ಲಿ ದೊಡ್ಡ ದೊಡ್ಡ ಕೆಲಸನೇ ಮಾಡ್ಬೇಕಂತ ಇದೆ. ಆದ್ರಿಂದ ಸುಮಾರು ದೊಡ್ಡ ದೊಡ್ಡ ರಸ್ತೆಗಳ ಕೂಡ ಅಭಿವೃದ್ಧಿ ಕೂಡ ಈ ಸಂದರ್ಭದಲ್ಲಿ ಆಗ್ತದೆ. ಅದ್ರ ಜೊತೆಗೆ ಬೇರೆ ಒಂದು ಇದ್ರಲ್ಲೂ ಕೂಡ ಒಂದು ಮಳೆ ಪರಿಹಾರ ನಿಧಿಯಲ್ಲೂ ಕೂಡ ಕೆಲವಾರು ಇದನ್ನು ಕೂಡ ತಗೊಂಡು ಬರುವಂತ ಕೆಲಸವನ್ನು ಕೂಡ ಮಾನ್ಯ ಶಾಸಕರು ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ ನಮ್ಮ ಆರ್ ಡಿ ಪಿ ಆರ್ ಮಂತ್ರಿಗಳಾದ ಮಲ್ಲಿಕಾರ್ಜುನ್ ಅಲ್ಲ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆ ಮಾತನಾಡಿ ಅವರು ಕೂಡ ಬರೋ ತಿಂಗಳಿಂದ, ಈ ತಿಂಗಳೇ, ಈ ಜನವರಿ ತಿಂಗಳಿಂದ ನಾನು ಕೊಡಗಿಗೆ ಒಂದು ಸ್ಪೆಷಲ್ ಪ್ಯಾಕೇಜ್ ಅನ್ನು ಕೊಡ್ತೀನಿ ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಾವು ಮಾತಾಡುವಾಗ ಮಾನ್ಯ ಉಸ್ತುವಾರಿ ಸಚಿವರು ಇರಬೇಕಿತ್ತು, ಅವ್ರನ್ನು ಕೂಡ ನಾವು ಅವರಿಗೆ ಒತ್ತಾಯ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕಳೆದ ಸಾಲಿನಲ್ಲಿ ಇದ್ದಂತ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮೂರು ವರ್ಷಗಳ ಕಾಲ ಸುಮಾರು ಐವತ್ತೈದು ಕೋಟಿ ರೂಪಾಯಿ ಅಂತ ಸ್ಪೆಷಲ್ ಪ್ಯಾಕೇಜ್ ಅನ್ನು ಕೂಡ ಕೊಟ್ಟಿದ್ರು. ಅದೇ ರೀತಿ ಕೊಡಗಿಗೆ ಈ ಒಂದು ವರ್ಷದಲ್ಲಿ ಮೊದಲ ಹಂತವಾಗಿ ಒಂದು ಇದೇ ತರದ ಒಂದು ಒಂದು ಪ್ಯಾಕೇಜ್ ಅನ್ನು ಕೂಡ ಕೊಡುವಂತೆ ಮಾಡ್ಬೇಕಂತ ಹೇಳೋದನ್ನ ನಾವೆಲ್ಲ ಸೇರಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒತ್ತಾಯ ಮಾಡಬೇಕಾಗ್ತದೆ. ಅದ್ರ ಮೂಲಕ ಜೊತೆಗೆ ಇವತ್ತು ಶಾಸಕರು ಕೂಡ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಇಪ್ಪತ್ತೈದು ಕೋಟಿಗಳ ಅನುದಾನ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಭಾರಿ ದೊಡ್ಡ ಒಂದು ಮೊತ್ತ, ಅದರಲ್ಲೂ ಕೂಡ ತುಂಬಾ ಅಭಿವೃದ್ಧಿ ಕೆಲಸಗಳಾಗ್ತದೆ. ಆದ್ರಿಂದ ಎಲ್ಲೂ ಕೂಡ ಯಾರು ಯಾವುದೇ ಅಭಿವೃದ್ಧಿ ಆಗೋದಿಲ್ಲ, ನಮ್ಮ ಊರು ಆಗೋದಿಲ್ಲ, ನನ್ನ ರಸ್ತೆ ಆಗೋದಿಲ್ಲ ಅಂತ ಹೇಳೋದು ಬೇಡ. ಏನು ಕಾಂಗ್ರೆಸ್ ಅವರು ಕಳೆದ ಇದ್ದಂತ ಸರ್ಕಾರ ಬಿಜೆಪಿ ಸರ್ಕಾರದಿಂದ ಕಡೆಗಣಿಸಲ್ಪಟ್ಟಿದ್ದೀರಾ, ಆ ಪ್ರತಿಯೊಂದು ಕೆಲಸ ಮಾಡುವಂತ ಒಂದು ಜವಾಬ್ದಾರಿಕೆ ನಮ್ಮ ಶಾಸಕರಿಗೆ ಇದೆ ಅಂತ ಹೇಳೋದು ನಾವು ಅವ್ರ ಜೊತೆ ಮಾತಾಡೋ ಗೊತ್ತಾಗ್ತದೆ. ಹಂತ ಹಂತವಾಗಿ ಪ್ರತಿಯೊಂದು ವಿಚಾರ ಕೂಡ ಅಭಿವೃದ್ಧಿ ವಿಚಾರ ಇರಲಿ, ಕೊಡಗಿನ ಯಾವುದೇ ಸಮಸ್ಯೆಗಳಿರಲಿ, ಯಾಕೆಂದ್ರೆ ಬಂದ ಒಂದು ಎರಡು ಮೂರು ತಿಂಗಳಲ್ಲಿ ಯಾವುದೇ ಪರಿಹಾರವನ್ನು ಮಾಡ್ಲಿಕ್ಕೆ ಆಗುದು. ಇವತ್ತು ಕಾಡಾನೆ ಹಾವಳಿ ಇರ್ಬೋದು, ವನ್ಯಜೀವಿಗಳ ವಿಚಾರ ಇರ್ಬೋದು, ಅಥವಾ ನಮ್ಮ ಈಗ ಈಗಾಗಲೇ ವಿದ್ಯುತ್ ಶಕ್ತಿಯ ಪ್ರಾಬ್ಲಮ್ ಇರ್ಬೋದು, ಬೇರೆ ಬೇರೆ ಕೆಲವಾರು ನಮ್ಮ ಜನ್ಮಭೂಮಿಯ ವಿಚಾರದಲ್ಲಿ ಇವತ್ತು ಏನು ನಮ್ಮ ಕಂದಾಯ ವಿಚಾರದಲ್ಲಿ ಕೂಡ ದೊಡ್ಡ ಒಂದು ಇದರಲ್ಲಿ ಕೂಡ ನಾವು ಅನುಭವಿಸ್ತಿದ್ವಿ. ಪ್ರತಿಯೊಂದನ್ನು ನಾನು ಈ ಒಂದು ಐದು ವರ್ಷದಲ್ಲಿ ಹಂತ ಹಂತವಾಗಿ ಮಾಡಿ ಮುಗಿಸ್ತೀನಿ ಅಂತ ಹೇಳುವಂತ ಬಾರಿ ಒಂದು ಛಲ ಮತ್ತು ಒಂದು ಗಟ್ಟಿ ನಿರ್ಧಾರವನ್ನು ಕೂಡ ಅವರು ಮಾಡಿ ಕೆಲವಾರು ಕಡೆ ಕೂಡ ಅದನ್ನು ಈಗಲೇ ಅವರು ಅದನ್ನು ಕೂಡ ಹೇಳ್ತಾ ಬರ್ತಿದ್ದಾರೆ. ಅದಕ್ಕೆ ಒಂದು ಪ್ರಯುಕ್ತವಾಗಿ ಕೂಡ ಇವತ್ತು ಕೊಡಗಿನಲ್ಲಿ ಕಂದಾಯದ ವಿಚಾರದಲ್ಲಿ ಏನು ಈ ಕಂದಾಯ ಬರ್ಬೇಕಂತ ಹೇಳುವ ವಿಚಾರಕ್ಕೆ ಈಗಾಗಲೇ ಒಂದು ಯೋಜನೆ ಕೂಡ ರೂಪಿಸಿ ಐದು ಗ್ರಾಮಗಳಲ್ಲಿ ಕೊಡಗಿನ ಕಂದಾಯದ ಒಂದು ನಿಗದಿತ ಯಾವ ಖಾಲಿ ಬಾಣೆಗಳಿದ್ದ, ಯಾವ ಖಾಲಿ ನಮಗೆ ಕಂದಾಯ ಆಗಿಲ್ಲ, ಅದನ್ನು ಕಂದಾಯ ನಿಗದಿಪಡಿಸೋ ಕೆಲಸವನ್ನು ಕೂಡ ಈಗ ಒಂದು ಪೈಲಟ್ ಪ್ರಾಜೆಕ್ಟ್ ಮೂಲಕ ಐದು ಗ್ರಾಮಗಳು ಮಾಡಿ ಅದು ಕೂಡ ಈಗ ಮುಕ್ತಾಯ ಆಗುವ ಹಂತದಲ್ಲಿದೆ. ಅದೊಂದು ಸಮಯ ಅದು ಪೂರ್ಣವಾಗಿ ಒಂದು ಸಕ್ಸಸ್ ಆಗಿ ಅದೊಂದು ಕಾರ್ಯರೂಪಕ್ಕೆ ಬಂದ್ರೆ ಕೊಡಗಿನ ನಿಜವಾಗಿಯೂ ಇವತ್ತು ಈ ಕಂದಾಯದಲ್ಲಿ ಏನ್ ನಾವು ತೊಳ್ಳಾಡ್ತಿದ್ದೇವೆ, ಒಬ್ಬ ವ್ಯಕ್ತಿ ಒಂದು ಕಂದಾಯ ಆಫೀಸ್ಗೆ ಹೋಗ್ಬೇಕಂದ್ರೆ ನಾನು ಕೂಡ ನನ್ನ ಒಂದು ಕೆಲವೊಂದು ತೊಂದರೆಗಳಿತ್ತು. ಆ ಕಂದಾಯ ಆಫೀಸ್ಗೆ ಹೋಗಿ ಹೆದರಿಕೆ ಆಗುದು, ಏನು ಹೇಳ್ಬಿಡ್ತಾನೋ, ಗ್ರಾಮ ಲೆಕ್ಕೆಗೆ ಹೇಳ್ತಾ ಏನು ಹೇಳ್ತಾರೋ, ಇನ್ಸ್ಪೆಕ್ಟರ್ ಏನು ಹೇಳ್ತಾರೋ, ನಾವು ಎಷ್ಟು ಜವಾಬ್ದಾರಿಕೆ ಎಷ್ಟು ನಮ್ಮ ಅಧಿಕಾರ ಇದ್ರೂ ಕೂಡ ಎಲ್ಲಿ ಅದರ ಇದಕ್ಕೆ ಏನಾದರೂ ಒಂದು ತೊಂದರೆ ಕೊಟ್ಟು ಪುನಃ ಬರ್ಲಿಕ್ಕೆ ಹೇಳ್ತಾರೋ ಅಂತ ಹೇಳುವಂತ ಬಾರಿ ಹೆದರಿಕೆ ಕೂಡ ಇದೆ. ಅದನ್ನು ಕೂಡ ಪರಿಹರಿಸೋ ಕೆಲಸವನ್ನು ಮಾನ್ಯ ಶಾಸಕರು ಮತ್ತು ನಮ್ಮ ಸರ್ಕಾರ ನಾವೆಲ್ಲ ಸೇರಿ ಮಾಡ್ತೀವಿ ಅಂತ ಹೇಳೋದನ್ನ ತಮ್ಮ ಮುಂದೆ ಇಡುತ್ತಾ, ಮುಂದಿನ ದಿನಗಳಲ್ಲಿ ಇವತ್ತೇನು ಇನ್ನೂ ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ನಮ್ಮವರಾದ ನಮ್ಮ ಜಿಲ್ಲೆಯವರೇ ಆದಂಥ ಮಾನ್ಯ ಶ್ರೀ ಮಂಜುನಾಥ್ ಅವರು, ನಮ್ಮ ಜಿಲ್ಲೆಯ ಮಾಜಿ ಜಿಲ್ಲಾಧ್ಯಕ್ಷರು. ಇವರು ಕಳೆದ ಎರಡು ಬಾರಿ ಕೂಡ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ನಿಂತವರು. ಮೊದಲ ಬಾರಿ ಅವರು ಸ್ವತಂತ್ರವಾಗಿ ನಿಂತಿದ್ರು, ಕಳೆದ ಬಾರಿ ಕಾಂಗ್ರೆಸ್ ಟಿಕೆಟ್ ನಿಂತಿದ್ರು. ಈ ಬಾರಿ ಅವರಿಗೆ ಸುಮಾರು ಆರು ತಿಂಗಳ ಮೊದಲಾಗಿ ಇವತ್ತು ಅವರನ್ನ ಅಭ್ಯರ್ಥಿ ಅಂತ ಇವತ್ತು ರಾಜ್ಯದ ವರಿಷ್ಠರು ಮತ್ತು ಕೇಂದ್ರದ ವರಿಷ್ಠರು ಅವರನ್ನು ಘೋಷಣೆ ಮಾಡಿದ್ದಾರೆ. ಇವತ್ತು ಇದೊಂದು ನಮಗೆ ಇದೊಂದು ನಮಗೆ ಯಾವ ರೀತಿಯಲ್ಲಿ ನಾವು ಎರಡು ಶಾಸಕ ಸ್ಥಾನ ಪಡ್ಕೊಂಡವೋ ಅದೇ ರೀತಿಯಲ್ಲಿ ಇವತ್ತು ಕೊಡಗಿನವರ ಕೊಡಗಿನವರೇ ಸ್ಥಳೀಯರೇ ಆದಂತಹ ಮಾನ್ಯ ಮಂಜುನಾಥ್ ಅವ್ರನ್ನ ಗೆಲ್ಲಿಸುವಂತ ಕೆಲಸ ಕೂಡ ನಮ್ಮೆಲ್ಲ ಜವಾಬ್ದಾರಿಕಾಗಿದೆ. ಅದಕ್ಕಾಗಿ ಈಗಾಗಲೇ ನಾವು ಕೆಲವೊಂದು ಕಾರ್ಯ ರೂಪಗಳನ್ನು ಕೂಡ ಮಾಡಬೇಕಾಗಿದೆ ಪ್ರತಿ ವಲಯ ಮಟ್ಟಗಳಲ್ಲಿ. ಯಾಕೆಂದ್ರೆ ಇವತ್ತು ಶಿಕ್ಷಕರ ಕ್ಷೇತ್ರ, ಪ್ರತಿ ಶಿಕ್ಷಕರು ಪ್ರತಿ ಒಂದು ವಲಯ ಮಟ್ಟದಲ್ಲೂ ಕೂಡ ಸರ್ಕಾರಿ ಶಾಲೆಗಳು ಅಥವಾ ನಮ್ಮ ಖಾಸಗಿ ಶಾಲೆಗಳು ಶಾಲೆಗಳಿದೆ. ಈ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ವಲಯಗಳಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರ ಒಂದು ಏಳೆಂಟು ಜನರ ಒಂದು ತಂಡ ಮಾಡಬೇಕಾಗ್ತದೆ. ಅಲ್ಲಿ ವಲಯಾಧ್ಯಕ್ಷರನ್ನ ಮುಂಚೂಣಿ ಇಡಬೇಕಾಗ್ತದೆ. ಇಲ್ಲಾಂದ್ರೆ ಬೇರೆ ಯಾವುದಾದ್ರೂ ಒಬ್ಬ ಅಲ್ಲಿ ಸ್ವಲ್ಪ ಅಲ್ಲಿ ಯಾವ ರೀತಿಯ ಒಂದು ವ್ಯವಸ್ಥೆ ನೋಡಿಕೊಂಡು ಒಬ್ಬ ಹಿರಿಯರನ್ನ ಯಾರಾದರೂ ಒಬ್ಬ ಅದಕ್ಕೆ ಅವರಿಗೆ ಅಧಿಕಾರ ಕೊಟ್ಟು ಪ್ರತಿ ಆ ವಲಯಗಳಲ್ಲಿ ಬರುವಂತಹ ಶಾಲೆಗಳ ಒಂದು ಶಿಕ್ಷಕರ ಜೊತೆ ಬಾಂಧವ್ಯವನ್ನು ಬೆಳೆಸಿ ಬರುವ ಆರು ತಿಂಗಳಲ್ಲಿ ನಾವು ಈ ಕೊಡಗಿನ ನಮ್ಮದೇ ಸ್ವಕ್ಷೇತ್ರದ ಒಬ್ಬ ಅಭ್ಯರ್ಥಿಯಾದ ಮಾನ್ಯ ಮಂಜುನಾಥ್ ಅವರಿಗೆ ಏನು ಅವರು ಎರಡು ಎರಡು ಟರ್ಮ್ಗಳಲ್ಲಿ ಪಾಪ ಅವರು ಚುನಾವಣೆ ನಿಂತು ಬೇಕಾದಷ್ಟು ಕಷ್ಟವನ್ನು ಅನುಭವಿಸಿದ್ದಾರೆ, ಅವರು ಸೋಲನ್ನು ಕಂಡಿದ್ದಾರೆ. ಅದರಿಂದ ಅವ್ರನ್ನ ಗೆಲ್ಲಿಸುವಲ್ಲಿ ಬೇರೆ ಜಿಲ್ಲೆದು ಬೇರೆ ತರ, ನಮ್ಮ ಜಿಲ್ಲೆಯಲ್ಲಿ ನಾವು ಅತ್ಯಧಿಕ ಮತ ಮತವನ್ನು ಕೊಟ್ಟು ಅವ್ರನ್ನ ಜಯಶೀಲ ಮಾಡಬೇಕಾದ ಕೆಲಸ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಇದರಲ್ಲಿ ಇರಬೇಕು. ಅದರಿಂದ ನಾವೆಲ್ಲ ಒಂದು ಒಗ್ಗೂಡಿ ಈ ಶಿಕ್ಷಕರ ಒಂದು ಮತವನ್ನು ಸೆಳೆಯುವಂತ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ಅವರು ಅವರೇ ಅದಕ್ಕೆ ಕಾರ್ಯರೂಪ ಮಾಡಿ ಅಂತ ಹೇಳೋದು ಕೂಡ ನಾವು ಹೇಳಿದ್ದೀವಿ. ಅವರು ಯಾವ ರೀತಿಯ ಯೋಜನೆಯನ್ನು ರೂಪಿಸ್ತಾರೆ ಆ ಯೋಜನೆಗೆ ನಾವು ಜಿಲ್ಲಾ ಕಾಂಗ್ರೆಸ್ ಆಗಲಿ, ಬ್ಲಾಕ್ ಕಾಂಗ್ರೆಸ್ ಆಗಲಿ, ನಮ್ಮ ವಲಯ ಕಾಂಗ್ರೆಸ್ ಪ್ರತಿಯೊಬ್ಬರು ಕೂಡ ಅವರಿಗೆ ಸಹಕಾರ ಕೊಡ್ತೀವಿ. ಅವರ ಒಂದು ಮುಂದಿನ ಒಂದು ಜಯವನ್ನು ನಾವೆಲ್ಲ ಕಾಣುವಂತ ಹೇಳೋದನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಮಾನ್ಯ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.